दलाल हो, वापस चले जाइए, हमें नहीं चाहिए।
ಫ್ರಾನ್ಸ್ದವರು ಇದನ್ನ ಬಿಲ್ಡಿಂಗ್ ಕಸ್ಕೊಂಡಿದ್ರಿ.
ಅದು ಪಾಲಿಟಿಕ್ಸ್ನಾಗ ರೀ. ಯಪ್ಪ, ಬೇಡ ಬೇಡ, ಮೇಘ ಸೇಮ್ ಆ ಕಡೆ ಹಿಂಗೆ ನೋಡ್ರಿ.
ಸಕಾಶ.
ಸೇಮ್ ಇಲ್ಲಿ ಹೆಂಗೆ ಬಂದಿರಿ ಅದ ಸೇಮ್ ಹಂಗೈತೆ. ಇದು ಬ್ರಿಟಿಷ್ ಇವ್ರು ಫ್ರಾನ್ಸ್ದ ಪ್ರಾಂತ ಆಫೀಸ್ ಇತ್ತು ರೀ ಇದು.
ಪ್ರಾಂತ ನಮ್ಮ
ಅವಾಗ ಇದು ಬಿಲ್ಡಿಂಗ್ ನಮ್ಮ ಕೋರ್ಟ್ಲಿಂದ ಇದನ್ನು ಮತ್ತೆ ಇದನ್ನು ತೊಗೊಂಡಿವ್ರಿ ಇದನ್ನು ಸ್ವಂತಕ್ಕೆ. ಅವಾಗ ಮೊರಾರ್ಜಿ ದೇಸಾಯಿ ಅವ್ರು ಬಿಡಿಸ್ಕೊಟ್ಟಿದ್ರಿ ಇದನ್ನು.
ನಮ್ಮ ಫಾದರು ಸ್ವತಂತ್ರ ಪಕ್ಷ, ಕಾಂಗ್ರೆಸ್ ಗೌರ್ಮೆಂಟು ಒಂದು ಗೆಳೆಯರಿದ್ದರು.
ಹ್ಞೂ ಹ್ಞೂ
ಅವರು ತೀರ್ಸಾದ ಮ್ಯಾಗ ಈ ಬಿಲ್ಡಿಂಗ್ ಕಸ್ಕೊಂಡ್ರು.
ಹ್ಞೂ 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 ಹ್ಞೂ.
ಆಫೀಸ್ ಎಲ್ಲಿ ಇದ್ದಿದ್ದಲ್ಲ ಬಾಗಲಕೋಟೆಗೂ ಪ್ರಾಂತ ಆಫೀಸ್ ಇಲ್ಲೇ ಫಸ್ಟ್ ಹುಟ್ಟಿದ್ದು.
ಆಗಿನ ಗೌರ್ಮೆಂಟ್ ಇದನ್ನ ಕಿತ್ಕೊಂಡು ಪ್ರಾಂತದ ಆಫೀಸ್ ಮಾಡಿತ್ತು.
ಪ್ರಾಂತ ಆಫೀಸ್ ಇತ್ತು ರೀ.
5-6 ವರ್ಷ ಬಾಡಿಗೆ ತೊಗೊಂಡಿಲ್ಲ ನಮ್ಮ ಫಾದರ್.
ಹ್ಞೂ ಹ್ಞೂ ಹ್ಞೂ
ಕೆಟ್ಟ ಫರ್ನಿಚರು ಎಲ್ಲ ಎತ್ತಿನ ಮನ್ಯಾಗ ಹೋಗೋದು ಹೋದ, ಒಂದು ಫರ್ನಿಚರ್ ತರಲಿಲ್ಲ ಅಂತ ಇದು ನಮ್ಮ ಫಾದರ್.
ಹ್ಞೂ ಹ್ಞೂ.
ಬರ್ರಿ.
ಭಾಳ ಅದ್ಭುತವಾದ ಸ್ಟ್ರಕ್ಚರ್.
ಹಾಂ, ಎಲ್ಲ ಗಚ್ಚಿದ್ದ ನೋಡಿರಿ.
ಬಾಗಲಕೋಟೆ ಅಟ್ರಾಕ್ಷನ್ ಬಿಲ್ಡಿಂಗ್ ಇದು. ಈ ಕಡೆ ಹೋದ್ರೆ ಎಲ್ಲರೂ ಈ ಕಡೆ ನೋಡುವಂಥ ಅಟ್ರಾಕ್ಷನ್ ಬಿಲ್ಡಿಂಗ್.
ಹ್ಞೂ ರೀ, ಹ್ಞೂ ರೀ.
ಇದು ಏನೈತಲ್ರಿ, ಇದು ಇಲ್ಲೇ ಮುಜರಾ ಅವ್ರ ಹಿರಿಯರು ಅವಾಗ ನಮ್ಮ ಅಜ್ಜಾರು ಇಲ್ಲಿ ಇದು ಮಾಡ್ತಿದ್ರು ಹಾಲ್ನ್ಯಾಗ.
ಪಾಪ
ಸೇಮ್ ರೀ.
ಸೇಮ್.
ಕೆಳಭಾಗದಲ್ಲಿ ಇದ್ದಂಗೆ ಸೇಮ್ ಇಲ್ಲಿನೂ ಬೆಲ್ಜಿಯಂ ಗ್ಲಾಸ್.
ಹ್ಞೂ
ಇದು ನಮ್ಮ ಬಂದಿಂದ ಇದು ಬೆಲ್ಜಿಯಂ ಅಲ್ಲ, ಅದು ಡ್ಯಾಮೇಜ್ ಮಾಡಿ ಒಬ್ಬರು ಇರಲಿ, ಆದ್ರೆ ಇವು ಹೇಳ್ತೀನಿ.
ಇಲ್ಲಿ ಬಿಡ್ರಿ ಕಾಕರ ಅಂತವು
ಅಂದರೆ ಇದೇನೇ ನೀವು ಮುಜರಾ ಅಂತ ಏನು ಹೇಳ್ತೀರ ಅದನ್ನ ಕಾರ್ಯಕ್ರಮ ನಡೆಯುತ್ತಂತ ಹಾಲ್ ಇದು.
ಹಾಂ ಹಾಂ ಇಲ್ಲಿ ಹಾಂ ಕಾರ್ಯಕ್ರಮ ಹಾಲ್ ಇದು.
ಸಂಗೀತ ಕಾರ್ಯಕ್ರಮ ಅಥವಾ ನೃತ್ಯ
ಸಂಗೀತ
ಎಲ್ಲ ಎಲ್ಲ
ಕಾರ್ಯಕ್ರಮ?
ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, Time pass.
ಸಂಗೀತ ಕಾರ್ಯಕ್ರಮ ಟೈಮ್ ಪಾಸ್ ಇದೆಯಾ? ನೀವು ಹಂಗಾರೆ ಇತ್ತೀಚಿನವರೆಗೆ ಇದು ಮುಜರಾ ಹಾಲ್ ಅಂತಾನೆ ಕರಿತಿದ್ರಾ?
ಏನಿಲ್ಲ ಇಲ್ಲ ಇಲ್ಲ, ಹಾಲ್ ಅಂತ ಅಷ್ಟೇ ಕರಿತಿದ್ದೆ.
ಹಾಲ್ ಅಷ್ಟೇ.
ಅದು ಇದು ರೀ ಕಿಚನ್ನು, ದೇವ್ರ ಪೂಜೆ, ಆಚೆ ಕಡೆ ಇದು ಕಿಚನ್
ಹಾಂ ಹಾಂ
ಅಡುಗೆ ಮನೆ
ರೂಮು, ಡೈನಿಂಗ್ ಹಾಲ್ ಇದು. ಮುಂದೆ ಈ ಹುಂಚಿ ಗಿಡ ಐತಲ್ರಿ, ದಾಟಿಂದ ಹೊಲ 14 ಎಕರೆ 12 ಗುಂಟೆ
ಅಣ್ಣ ತಮ್ಮರು ಇದು ಮನಸ್ಸು ಮಾಡಲಿಲ್ಲ, ಬಿದ್ದು ಬಿದ್ದ ಹೋಗುತ್ತೆ
ಹಾಂ ಹಾಂ.
ಹೊಲ. ಇದು 1 ಎಕರೆ
ಎಲ್ಲ ಆಸ್ತಿ ಹಿಂಗೆ ಅದ. ಒಕಾರನು ಹಿಂಗಾಗ್ಯಾವ.
34 ಗುಂಟೆ, ಇದು ಸಾರಿ 34 ಗುಂಟೆ ಇದು ಪೂರಾ ಏರಿಯಾ.
ಸಿದ್ಧ ಅನ್ನದಾನಂತ ಒಂದಿಟ್ಟು ಎಲ್ಲೇ ಉಳ್ದಾವ
ಈ ಮನೆ ಇರುವಂಥದ್ದು ಏರಿಯಾ
ಹಾಂ, ಮನೆ
ವರ್ಕ್.
ಘಟಪ್ರಭಾ ನದಿ ಬ್ಯಾಕ್ ವಾಟರ್ ಬರೋದು ಇಲ್ಲೇ ಬರ್ತದ.
ಘಟಪ್ರಭಾ ನದಿ ಬ್ಯಾಕ್ ವಾಟರ್ ಈ ಗಿಡತನ ಬರ್ತೈತೆ.
ಹಾಂ ಹಾಂ. ಸೊ ಇದು ಮುಳುಗಡೆ ಆಗಿದೆ ಅಂದಂಗೆ ಆಯ್ತು.
ಮುಳುಗಡೆ ಆಗಿದೆ.
ಮುಳುಗಡೆ ವ್ಯಾಪ್ತಿ ಒಳಗಿರುವಂಥ ಕಟ್ಟಡ ಇದು.
ಹಾಂ ಹಾಂ, ಆಗಿದೆ ಆಗಿದೆ ಬಿಟ್ಟು
ಹಾಗೇ ಬಿಟ್ಟದ. ಅಂದರೆ ಬ್ಯಾಕ್ ವಾಟರ್ ಬಂದಾಗ ನೀರು ಬರ್ತದೆ ಮನೆ.
ಬರ್ತೈತಿ, ಇಲ್ಲಿ ತನಕ ಬರ್ತೈತೆ ರೀ.
ಹಾಂ ಹಾಂ, ಇಲ್ಲಿ ತನಕ ಬರುತ್ತೆ. ಸೊ ಬ್ಯಾಕ್ ವಾಟರ್ ಬಾಗಲಕೋಟೆಯ ಭಾಳ ಅದ್ಭುತ ಬಿಲ್ಡಿಂಗ್ಗಳನ್ನು, ಸಂಸ್ಕೃತಿಯನ್ನು, ಇತಿಹಾಸವನ್ನು ಎಲ್ಲವನ್ನೂ ನುಂಗಿ ಹಾಕ್ತು ಅಂದಂಗೆ ಆಯ್ತು.
ಹ್ಞೂ ಹೌದು.
ಅದರಲ್ಲಿ
ನೋಡ್ರಿ, ಜಮೀನು ಕಳ್ಕೊಂಡಿವು, ಮನೆ ಕಳ್ಕೊಂಡಿವು, ನಿರಾಶ್ರಕ್ಕಿಂತ ನಿರಾಶ್ರಿಗೆ ನಮಗೇನು ನೌಕರಿ ಮಾಡೋಕೆ ಬರೋದಿಲ್ಲ, ಮಕ್ಕಳಿಗೆ ಎಷ್ಟು
ಸಂಸ್ಕೃತಿ ಹಾಳಾಯಿತು, ಇತಿಹಾಸ ಮುಳುಗೋಯ್ತು, ನಮ್ಮ ಪರಂಪರೆ ಎಲ್ಲ ಹೋಯ್ತು. ಯಾರಿಗಾಗಿ
ಈಗ ಸುಮ್ಮ ಸೇಡ್ಜಿಯವ್ರು ಅದಾರ ಅಂತಂದು ಬಿಲ್ಡಿಂಗ್ ಕಾಯಕತ್ತಾರೆ.
ಹಾಂ,
ಒಂದು ವೇಳೆ ಇದನ್ನ ಬಿಲ್ಡಿಂಗ್ ನಾವು ಬಿಲ್ಡಿಂಗ್ ಯಾರಿಗಾರು ಕೊಟ್ಟಿದ್ರೆ ಇದು ಈ ಟೈಪ್ ಉಳಿತಿದ್ದಿಲ್ಲ,
ಇಲ್ಲ
ಉಳಿತಿದ್ದ ಮೇಂಟೆನೆನ್ಸ್
ಮನೆತನ ಉಳಿತಿದ್ದಿಲ್ಲ.
ಉಳಿತಿದ್ದಿಲ್ಲ, ಮೇಂಟೈನೂ
ಆಗ್ತಿರ್ಲಿಲ್ಲ. ಸೊ
ಅವ್ರಿಗೆ thanks ಅಂತ ಹೇಳ್ಬೇಕು ನಾವು.
ಹಾಕಿದ್ದಿಲ್ಲ. ಹ್ಞೂ,
ಆದ್ರೆ ಒಂದು ಕೆಲಸ ಈ ಸೇಡ್ಜಿಯವ್ರಿಗೆ ಹೇಳೋದು ಒಂದು ಸ್ಮಾಲ್, ಆ ಗಿಡಗಂಟಿಗಳನ್ನು ತೆಗೆದುಬಿಟ್ರೆ ಅಂದ್ರೆ ಈ ಬಿಲ್ಡಿಂಗ್ ಮತ್ತಟ ಇದಾಕತಿ. ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ, ಅದೊಂದು ಪ್ಲೀಸ್ ತೆಗೆದ್ರೆ ಅಂದ್ರೆ ಈ ಬಿಲ್ಡಿಂಗಕ್ಕೆ ನಮ್ಗೆ ಒಂದಿಟ್ಟು ಇದು ಆಕತಿ.
ಎದ್ ಕಾಣುತ್ತೆ, ಎದ್ ಕಾಣುತ್ತೆ.
ಹಾಂ, ಎದ್ದು ಕಾಣ್ತೈತಿ ಬಿಲ್ಡಿಂಗು, ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿರಿ ಸರ್ ಅಂತಂದು ಗೆಡ್ಡು ಬಾಯರಿಗೆ ಹೇಳಕತ್ತೀನಿ ನಾ.
ರಿಕ್ವೆಸ್ಟ್ ಮಾಡ್ಕೊಂಡು
ತಮ್ಮ ಹೆಸರು?
ಗಿರಿಧರ್.
ಗಿರಿಧರ್ ಅಂದ್ರೆ
ಗುಜರಾತಿ.
ವಾಸುದೇವ ಎನಾಮೆಲ್
ಮಾಲಕರು.
ಮಾಲಕರು, ಹಿರೇ ಮಾಲಕರು.
ಮೊದಲ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಿಮಗೆ ಈ ಸಂದರ್ಭದಲ್ಲಿ ಪರಿಚಯ ಮಾಡ್ಲಿಕ್ಕೆ ಹೋಗ್ತೇನೆ. ಇವರ ಬರೋ ಸಂಚಿಕೆಯಲ್ಲಿ ಒಂದು ಎಪಿಸೋಡನ್ನು ಮಾಡುವಂಥ ಅಪೇಕ್ಷೆ ನಮಗಿದೆ. ಬಾಗಲಕೋಟೆಯಲ್ಲಿ ಶತಮಾನ ಬಹುಶಃ ಒಂದು 50-60 ವರ್ಷಗಳ ಹಿಂದೆ ವಾಸುದೇವ ಎನಾಮೆಲ್ ಪೇಂಟ್ ಅಂತೇಳಿ ಒಂದು ಅದ್ಭುತವಾದ ಇಂಡಸ್ಟ್ರಿ ಇತ್ತು. ನೀವು ಹಿಂದೆ ಅಂಚೆ ಕಚೇರಿಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ, ರೈಲ್ವೆ ನಿಲ್ದಾಣ ಕಾಣುವಂಥ ಒಂದು ಎನಾಮೆಲ್ ಬೋರ್ಡ್ಗಳನ್ನು ತಯಾರಾಗ್ತಿದ್ದು ಇವರ ಮಾಲೀಕತ್ವದ ವಾಸುದೇವ ಎನಾಮೆಲ್ ಕಾರ್ಖಾನೆಯಲ್ಲಿ.
ಇವರು
ಆ ಕಾರ್ಖಾನೆ ಇದರ ಪಕ್ಕದಲ್ಲೇ ಇದೆ. ಅದರ ಮಾಲೀಕರು ಇವರು ಅನ್ನುವಂಥದ್ದನ್ನು ನನಗೆ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಬಟ್ ಆಧುನಿಕ ಮುದ್ರಣ ವಿವಿಧತೆ ಒಳಗಡೆ ವಾಸುದೇವ ಎನಾಮೆಲ್ ಇಲ್ಲ, ಎನಾಮೆಲ್ ಬೋರ್ಡುಗಳು ಹಾಳಾಗೋದ್ರಿಂದ ಅದು ಇವತ್ತು ಒಂದು ಐತಿಹಾಸಿಕ ಪಳೆಯುಳಿಕೆ ಈ ಪಕ್ಕದ ಬಿಲ್ಡಿಂಗ್ನೇ ಇದೆ. ಇನ್ನೊಮ್ಮೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಸಂಚಿಕೆಯಲ್ಲಿ ಅವರನ್ನು ನಿಮಗೆ ಪರಿಚಯ ಮಾಡಿಸ್ಕೊಳ್ಳಿಕ್ಕೆ ನನಗೆ ಖುಷಿ ಆಗುತ್ತೆ.
ಧನ್ಯವಾದಗಳು ಸರ. ಹಿಂಗೆ ಇದು BMH ಅಂತಂದು ಪೂರಾ ಇದು ಇತ್ತು ರೀ, ಗೇಟ್ ಇತ್ತು, ಪೂರಾ ವಾಲ್ ಇತ್ತು ಈ ಟೈಪ್ BMH MBH ಅಂತಂದು.
MBH Mallappa
ಇಲ್ಲಿ ಐತೆ ನೋಡ್ರಿ, ಮಲ್ಲಪ್ಪ ಬಸಪ್ಪ ಹಲ್ಕಾಟಿ. ಅವು ಅದಾವನ್ರಿ ಸಿರ್ಜಿಯವ್ರು ಅವು ಎಲ್ಲ ಇವು.
ಇಲ್ಲ ಇದ್ದಿಲ್ಲ.
ಅವು ಒಂದಿಷ್ಟು ಮುಂದೆ ಇದ್ದದ್ದು ಅವು ಎಲ್ಲ ಎಲ್ಲ ತುಡುಗು ಅದಾವನ್ರಿ.
ಎಲ್ಲ ಅಲ್ಲ, ತುಡುಗದು ಒಂದಿಟ್ಟು ಹೇಳಿಲ್ರಿಪ್ಪ ನಮ್ಗೆ.
ಮತ್ತೆ ಮೇಲೂ ಹತ್ಬೋದಾ?
ಹ್ಞೂ ಸರ್.
ಮ್ಯಾಗೂ ಹೋಗ್ಬೋದು ರೀ.
ಏನಿದೆ?
ಮಾಡಿ ಮಾಡಿ ಮಾಡಿ.
ಏನಿಲ್ಲ, ಏನಿಲ್ಲ, ಓಪನ್ ಏರಿಯಾ.
ಓಪನ್ ಏರಿಯಾ ಇದೆ ಅಷ್ಟೇ.
ಹ್ಞೂ.
ಒಂದು ಅದ್ಭುತ ಫೋಟೋಗ್ರಾಫರ್ ಆ್ಯಂಡ್ ವಿಡಿಯೋಗ್ರಾಫರ್, ಭಾಳ famous videographer.
ಹಾಂ, H Mallappa Basappa Halkati.
HMBH.
ಇದೆಲ್ಲ ಕಟಾಂಜನಗಳಲ್ಲಿ ಇತ್ತ
ಹಾಂ, ಎಲ್ಲ ಕಂಪೌಂಡಿಗೆ ಎಲ್ಲದು.
ಹಾಂ, ಫುಲ್ ಇದಕ್ಕೆ
ಕಾಂಪೌಂಡ್ ಈ ರೀತಿ ಇತ್ತು.
ಕಂಪೌಂಡಿಗೆ ಈ ರೀತಿ.
ಈ ಕಟ್ಟಡ ಕೆಳಭಾಗಕ್ಕೆ ಬಂದು equal to road ಇತ್ತು.
ಹಾಂ, ಇದು ಎಲ್ಲಿ ಇಲ್ಲಾಂದ್ರೆ ಇದ್ರ equal to road
ಗಿಡ್ಡು ಬಾಯ, ನನ್ನ ಮೊಮ್ಮಗ ಎಲ್ಲೋದ?
ಹಾಂ, ಬೆಟ್ಟಾಗಿಲ್ಲ ಸರ್.
ಆ ಒಟ್ಟ ಬಂಗ್ಲೆ ನೋಡಿದ್ದಿಲ್ಲ ನೋಡಿ ಇವತ್ತ. ಇನ್ನೊಬ್ಬ ಅದಾನ ಸಣ್ಣವ, ಸಣ್ಣನ ಮಗ, ನಾನು ನೋಡಿಲ್ಲ ಅಜ್ಜ ಅಂತ ಮತ್ತು ಸ್ಕೂಲ್ಗೂ ಇದ್ದ.
ಈಕ್ವಲ್ ಇದ್ರ ಈಕ್ವಲ್ ನೋಡ್ರಿ, ಯಾಕ್ರಿ ಗಿಡ್ಡು ಬಾಯ್?
ಎಸ್, ಇದ್ರ ಲೆವೆಲ್ ಇತ್ತು ಸರ್. ಇದು ಹೊರಗೆ ಹೋಗ್ತೈತೆ ರಸ್ತೆ ಅದು.
ಬರೀಲಿಕ್ಕೆ ಸರ್ ಹಿಂದೆ ಈ ಕಡೆ ಒಂದು ಚಕ್ರ.
ಹಿಂಗೆ ಹೋಗ್ಬೇಕು ಅದು, ಈ ಕಡೆ ದಾರಿ ಇರಲ್ಲ. ಹ್ಞೂ. ಈಗಿನ ಕಾಲದಾಗ ಎಷ್ಟಾಗಿರ್ಬೇಕು ಖರ್ಚು?
ಅವಾಗ ಎಷ್ಟು ಖರ್ಚಾಗಿರ್ಬೋದು ಅವಾಗ ಏನಾರ ಅವ್ರು ನಿಮ್ಮ ಅಜ್ಜ ಹೇಳಿದ್ದೇನೋ ನೆನಪಿದ್ದ ಹಾಗೆ.
ಅವಾಗ ರೀ, ಅವಾಗಿನ ಕಾಲದಾಗ 40 lakhs rupees, 40,000 rupees ಖರ್ಚಾಗಿತ್ತು ಅವಾಗ.
40,000 1930.
37.
1934. ಆದ್ರೆ ಇದು ಸ್ಟಾರ್ಟಿಂಗ್
ತಯಾರಾಗಿದ್ದು ಬಿಲ್ಡಿಂಗ್ 37.
47ದಾಗ ಒಡ್ಡು ಕಟ್ಟಿದ್ದದು.
ಅದ ರೀ, ಅದ ಟೈಮ್ದಾಗ ಅಲ್ರಿ ಇದು.
ಭಾರಿ.
ಅಲ್ಲಿ ಮುಂದೆ 1930.
ಅದು 1937 ಬಿಡ್ರಿ ಅದು
37 ಓಪನಿಂಗ್ ಆಗಿದ್ದು
ಹಾಂ
ಓಪ್ನಿಂಗ್ ಆಗಿದ್ದು.
ಬಿಫೋರ್ 4-5 ವರ್ಷ ಮೊದಲೇ.
3-4 ವರ್ಷ ಡಿಫ್ರೆನ್ಸ್ ಅಲ್ರಿ ಸರ್.
ಅಷ್ಟೇ 3-4 ವರ್ಷ.
ಅವಾಗ 40,000 ಅಂದ್ರೆ ದೊಡ್ಡ ಅಮೌಂಟ್.
ಅಲ್ರಿ ಅವಾಗ
ಮೂಲ ಕಟ್ಟಡಕ್ಕೆ ಎಲ್ಲೂ ಧಕ್ಕೆ ಆಗಿಲ್ಲ. ಈಗ ನಾವು ನೋಡುವಾಗೆ ನೀವು ನೋಡಿದಾಗೆ.
ಏನು ಐತಿ,
ಅರ್ಧ ಗಚ್ಚಿಂದ ಇದು ಸಿಮೆಂಟಿಂದ ಅಲ್ಲಿ ಮತ್ತು ಒಳಗೆ ಎಲ್ಲ ಬಿಲ್ಡಿಂಗ್.
ಒಂದು ಮಳೆ ನಡಂಗಿಲ್ಲ ನೋಡ್ರಿ.
ಅವಾಗ ಅವ್ರಿಗೆ ಪ್ಲ್ಯಾನ್ ಇತ್ತು.
ಸರಿ, ಕಲ್ ನೋಡ್ರಿ, ಮೂಲ್ಯ ಒಂದ ಸಿಂಗಲ್ ಐತಿ.
ಹಾಂ,
ಆ ಥರ ಕಟ್ಟಾರ.
ಇವು ಎಲ್ಲ ನೋಡ್ರಿ ಸಿಂಗಲ್ ಕಲ್ಲು, ಕಾರ್ನರ್ ಕಾರ್ನರ್ ಕಾರ್ನರ್
ಮೂಲಿ ಹೆಂಗೆ ಕೊಡ್ಸ ನೋಡ್ರಿ ಸರ್.
ರಮೇಶ್
ಕಂಡ ಕಲ್ಲು.
ಕಂಡ ಕಲ್ಲು,
ಅಖಂಡ ಇದು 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 ಪೂರ್ತಿ.
ಜಾಯಿಂಟ್ ಜಾಯಿಂಟ್ ಇಲ್ಲೇ ಸರ್, ಒಳಗೆ ಹೋಗಿ.
ಹಾಂ ಹಾಂ, ಅಲ್ಲಿದ್ದ ಈ ತ್ರಿಕೋನ ಕಲ್ಲು.
ಓಕೆ ಓಕೆ, ಎಲ್ಲಿ ಇದು ಜಾಯಿಂಟ್ ಇಲ್ಲ ಅಂತ.
ಜಾಯಿಂಟ್ ಇಲ್ಲ, ಜಾಯಿಂಟ್ ಇಲ್ಲ.
ಇಲ್ಲ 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 ಇಲ್ಲ,
ಸೊ ಅಖಂಡ ಕಲ್ಲನ್ನ ಆ ರೀತಿ ಕಟ್ ಮಾಡಿ
ಹಾಂ ಹಾಂ,
ಹಾಕ್ಯಾರ ಸರ್.
ಅಂದ್ರೆ ಒಂದ್ ಕಡೆ ಇಲ್ಲ, ಪೂರ ಅದು ಅಖಂಡ
ಪೂರಾ ಹಂಗೈತೆ ಸರ್, ಎರಡೂ ಕಡೆ.
ಹಾಂ ಹಾಂ ಹಾಂ, ಎಲ್ಲ ಹಂಗೆ ಸೇಮ್.
ಎಲ್ಲಿ ಮೂಲಿ ಬಂತ ಎಲ್ಲ ಕಡೆ ಹಂಗೈತಿ.
ಎಲ್ಲ ಆ ಕಡೆ ಕಾರ್ನರ್ ಎಲ್ಲ.
ಹ್ಞೂ,
ಆಮೇಲೆ ಗರಸ್ ಮುಂದೆ ಕಟ್ಟಾರ, ಗರಸ್ ಇಲ್ಕ ಅವ್ರ
ಗಚ್ಚಿನ ಗಚ್ಚ
ಗಚ್ಚಿಲಿ ಗಚ್ಚಿ.
ಗಚ್ಚಿಂದ.
ರೋಲ್ ಮಾಡಿ ಇವೆಲ್ಲ ಸಾಗಣಿನ ಫುಲ್. ಮ್ಯಾಗ ಅದು ತೋರಿಸ್ಲಿಲ್ಲ ನೋಡಿ, ಮ್ಯಾಗ ನೋಡಲಿಲ್ಲ ನೀವು. ಮ್ಯಾಗ ತಲೆ ದೊಡ್ಡ ದೊಡ್ಡ ತಲೆ
ಒಲಿ ಅದಾವ.
ಹಾಂ, ಸಿಲಿಂಗ್ ಇತ್ತು ಅಖಂಡ
ಹಂಗೆ ಏಕ ಕಂಡದ,
ಹ್ಞೂ ಹ್ಞೂ
ಸಿಲಿಂಗು. ಅವು ಗೊರ್ಲೆತ್ತು ಹೋದು,
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಸಿಲಿಂಗ್ ಇದ್ದವು ಅವಕ್ಕೆ.
ಸರ್, ಹಿಂದೆ ಒಂದು ರೌಂಡ್ ಹೋಗು.
ಹ್ಞೂ,
ಅಡ್ಡಾಡಕ್ಕೆ ಬರೋಕ್ಕಿಲ್ಲ ಅನಿಸ್ತೈತಿ.
ಬಿದ್ದೈತೆ. ಆಮೇಲೆ ನಾ ಹಿಂದೆ ಹೋಗಿಲ್ಲ.
<laughs> ಹಾಂ, ಗುರು ಪಿಕ್ಚರ್,
ಗುರು ಪಿಕ್ಚರ್ ಅಲ್ಲ.
ಹುಲಿಯಾ ಆ್ಯಂಡ್ ಗುರು.
ಹ್ಞೂ, ಮತ್ತು ಒಂದು ಇದು ರೀ ಭೀಮಾ ತೀರ್ಥ, ಭೀಮಾ ತೀರ್ಥ
ಹುಲಿಯ ಗುರು
ಎಸ್,
ಮತ್ತು ಹುಲಿಯ ಹುಲಿಯ ಅಂತ ಒಬ್ರು.
ಒಳಗೆ ಬಂದಿದ್ದೆ.
ಧಾರಾವಾಹಿ ಒಂದು 2-3 ಆಗ್ಯಾವ.
ನೋಡ್ರಿ, ಇಲ್ಲಿ ಕಟ್ಟೈತಿ ಅದು, ಇಲ್ಲಿ ತನಕ
ನೀರು ಇಲ್ಲಿ ತನಕ ಬಂದಿರ್ತದೆ.
ಎಲ್ಲ ಇನ್ನೊಂದು 2 10 ಫೂಟು 15 ಫೂಟ್ ಇರ್ತೈತಿ.
ಬರ್ತೈತೆ ರೀ ಸರ. ಇದು ಎಂಡ ಇಲ್ಲಿ ದೊಡ್ಡದೊಂದು ಇದೈತ್ರಿ ಕಟ್ಟೆ, ಬಸವಣ್ಣದ್ದು ಗುಡಿ ಇಲ್ಲಿ ಗುಡಿ ಇತ್ತು ರೀ.
ಬಸವಣ್ಣ ಇಲ್ಲಿ ಇಲ್ಲೈತೇನು? ಇಲ್ಲಿ ಇರ್ಬೇಕು ಸಿದ್ದಣ್ಣ, ಈ ಗಿಡದಂತೆಲ್ಲಿ ಇರ್ಬೇಕು.
ಇಲ್ಲೇ ಇಲ್ಲೇ ರೀ ಗಿಡ, ಅದು ಹುಂಚಿ ಗಿಡ, ಇದು ಬೇವಿನ ಗಿಡ ಐತಲ್ಲ, ಇದು
ಹ್ಞೂ,
ಇಲ್ಲೇ ಬಸವನ ಕಟ್ಟಿ ಇಲ್ಲೇ
ತಳಗ ಬಸವಣ್ಣ ಕಟ್ಟೆ ಇದೆ.
ಹಾಂ ಹಾಂ,
ಹಾಂ, ಅಲ್ಲಿ ಕಟ್ಟೆ ಐತ್ರಿ, ಪೂರಾ ಏಕ ಕಂಡ
ಆಯ್ತು.
ಏಕ ಕಟ್ಟೆ
ಕಟ್ಟೈತಿ. ಅವಾಗ ಹೊರಗೆ ಬಂದು ಕುಂದ್ರಾಕ, ತೋಟ ನೋಡ್ಕೊಂಡು ಕುಂದ್ರಾಕ ಇದು ಮಾಡಿದ್ದೆ,
ಬಾವಿ ಇಲ್ಲೇ ಸರ್.
ಬಾವಿ ಐತ್ರಿ.
ಒಟ್ಟು 3 ಬಾವಿ ರೀ ಈ ತೋಟ.
ಸೊ ತೋಟ ಎಲ್ಲ ಈ ಹಿಂಭಾಗದ್ದೇ ಅಂದಂಗೆ ಆಯ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ, ಎಲ್ಲ ಮುಳುಗಡೆ ಆಗಿ ಇದಾಗಿಬಿಟ್ಟೈತಿ.
ಏನು ನೀವೇನು ದ್ರಾಕ್ಷಿ ಬೆಳಿತಿದ್ರು ಅಂತ ಹೇಳ್ತೀರಿ, ಅವೆಲ್ಲ ಇದೆ ಹಿಂಭಾಗದಲ್ಲಿ ಇದ್ದಿದ್ದು ತೋಟ. ಎಷ್ಟು ತೋಟ, ಎಷ್ಟು ಎಕರೆ, ಎಷ್ಟು ಜಾಗ ಇದೆ?
14 ಎಕರೆ ಜಾಗ.
14 ಎಕರೆ ಜಾಗ ಇದೆ.
ಅವಾಗ ಇದೆಲ್ಲ ಜನಸಂದಣಿ ಇಲ್ಲಂಥ ಏರಿಯಾ ಅಲ್ಲ ಇದು, ಖಾಲಿ ಖಾಲಿ ಇತ್ತು.
ಅಲ್ಲ ಅಲ್ಲ, ಅವಾಗ ಎಲ್ರಿ ಇದು ಹೊರಗಿರ್ತಿತ್ತು ರೀ, ಇದು ಊರು ಹೊರಗಿದು ಕಟ್ಟಿದ್ದು,
ಭಾಳ ಅದಾವ, 5 ಬಿಲ್ಡಿಂಗ್ ಇದ್ದು ನೋಡ್ರಿ ಇಲ್ಲಿ.
ಇವ್ರು ಹೊರಗೆ ಸರ್ ಇದು.
ಇದು ಕಟ್ಟಿದ್ದು ಅವಾಗ.
ಓನ್ಲಿ 3 4 ಬಿಲ್ಡಿಂಗ್.
ಇದು ಆ್ಯಕ್ಚುಲಿ ಇಲ್ಲಿ ಐತೆ ನೋಡ್ರಿ ಬಸವನ ಕಟ್ಟಿದ. ಈ ಗಿಡ ಐತಲ್ರಿ, ಇದು ಬಸವನ ಕಟ್ಟಿ.
ಹ್ಞೂ ಹ್ಞೂ ಹಾಂ ಹಾಂ.
ಸರ್, ಅವ್ರು ರಾತ್ರಿ 7 ಆತನ ಯಾರು ಬರ್ತಿಲ್ಲ ಇಲ್ಲಿ, ಕತ್ಲು ಪೂರ.
ಅಯ್ಯೇ ಮರ,
ಲೈಟ್, ರೋಡ್ ಲೈಟ್ ಇದ್ದಿಲ್ಲ, ಏನಿಲ್ಲ.
ಆ ಪಲ್ಯದರೊಂದು, ಸಕ್ಕರೆ ಹರದೊಂದು ಬಿಲ್ಡಿಂಗ್,
ಇವ್ರದ್ದು ಇತ್ತೇನ್ರಿ ಇದು? ಇಲ್ಲಿ ಮಗ್ಲು ಐತಲ್ರಿ, ಹಾಂ, ಅದು ಇತ್ತೇನು?
ಒಡವಡಿಗೆ ಹರಿದು ಇತ್ತು ಗುಡಿ ಮನೆ.
ಹಳೇದೇನ್ರಿ ಅದು?
ಅದು ಹಳೇದ, ಆದ್ರೆ ಇದ್ರದ್ದು ಗಚ್ಚಿದ್ದಲ್ಲ.
ಒಡವಡಿಗೆ ಬಾಬು ಶೆಡ್ಜಿದು ಮಗ್ಲಿತ್ತು.
ಒಂದು ಬಾಗಲಕೋಟೆ
ಅಲ್ಲಿನೂ ಐತೇನ್ರಿ?
ಬಾಬು ಶೆಡ್ಜಿ ಇತ್ತು ಇಲ್ಲೇ,
ಬಾಬು ಸೇಠ್ಜಿ ಬೆಸ್ಟ್ ಐತ್ರಿ ಅದು, ಇಲ್ಲೇ ಇತ್ತು ಅದು.
ಇಲ್ಲೇ ಇತ್ತು.
ಇದು ಇವ್ರ ಮಗ್ಳ ಬಾಬು ಸೇಠ್ಜಿ ಚಲೋ ಐತೆ
ಅದ್ಭುತವಾದ ಬಿಲ್ಡಿಂಗ್
ದೊಡ್ಡ ಬಿಲ್ಡಿಂಗ್ ಅದು.
ಅದು ಚಲೋ.
ಅದು.
ಹಂಗೆ ಹೀಟಿ ಗುಜ್ಜರ್ ಅವ್ರ ಮನೇನು ಚಲೋ ಐತಿ.
ಅದು
ಆಯ್ತು, ಗುಜ್ಜಾರ್ ಅವ್ರ ಮನೆ ಈಗ ಇನ್ನೂ ಇದೆ, ಅದು ಇದೆ.
ಏನೇ ಅದೇ ಅವ್ರು ಅಲ್ಲೇ ಇರ್ತಾರೆ.
ಅದು ಪೂರ್ವಕ್ಕೆ ಐತೆ ಅದು.
ಹಾಂ
ಅದು ಉತ್ತರಕ್ಕೆ ಇಲ್ಲದ್ರೆ ಅವ್ರು ಮೇನ್ ರೋಡಿಗೆ ಇದ್ದಿಲ್ಲ ಸಕ್ಕರೆ ಅವ್ರದ್ದು.
ಹಾಂ ಹಾಂ.
ಸೇಮ್ ಬಿಲ್ಡಿಂಗ್ ಅದು ಬೇರೆ, ಈ ಎರಡು ಎರಡು ಕಡೆ ಇದ್ದವು.
ಏನು ಇವೆಲ್ಲ ಹೆಚ್ಚು ಕಡಿಮೆ ಒಂದೇ ಪೀರಿಯಡಲ್ಲಿ ಕಟ್ಟಿದ್ದೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಟ ಅಟ
ಅದ್ಭುತವಾದ ಕೆಂಪು ಕಟ್ಟಡಗಳಿವೆ. ಒಂದೇ ಯಾವುದು ಒಂದು ರೀತಿ ಒಂದಿಲ್ಲ, ಎಲ್ಲೂ
ಆಮೇಲೆ ನಂತರ ಯಾರು ಆ ಥರ ಕಟ್ಸಿಲ್ಲ,
ಕಟ್ಸಿಲ್ಲ, ಆಗಲಿಲ್ಲ
ಆ ಲೆವೆಲ್ನಾಗ ಕಟ್ಸಿಲ್ಲ,
ಯಾರೇ ಅವಾಗ.
ಆಗಲಿಲ್ಲ.
ರಾಯಲ್ ಏನು ಬಂದಿಲ್ಲ.
ಹ್ಞೂ
ಖುಷಿ ಅಂದರೆ ಈ ಮುಳುಗಡೆ ಬಿಲ್ಡಿಂಗ್ ಸಾಕಷ್ಟು ಬಿಲ್ಡಿಂಗ್ ಆದರೂ ಈಗ ಇಂಥ ಒಂದಿಷ್ಟು ಬಿಲ್ಡಿಂಗು ಬಾಗಲಕೋಟೆಯಲ್ಲಿ ನೋಡ್ಲಿಕ್ಕೆ ಸಿಗ್ತಾವ ಅಂತೇಳಿ ಬರೋ ದಿನದೊಳಗೆ ಅವು ಸಿಗೋದು.
ನಮ್ಮ ಮುಂದೆ ಸಿಗಂಗಿಲ್ಲ.
ಮಣಿರತ್ನಮ್ ಅವರು ಬಂದು ಅವಾಗ
ಫಸ್ಟ್ ಇಲ್ಲಿ ಶೂಟಿಂಗ್ ಆಗಿದ್ದು ಅಂದರೆ ಇದು ಹಲ್ಕಟ್ಟೆ ಬಿಲ್ಡಿಂಗ್.
ಇದು ರೀ ಹುಲಿಯಾ ಪಿಕ್ಚರ್ ಫಸ್ಟ್ ಫಿಲ್ಮ್ ಇದಾಗಿದ್ದು 1995
ಹುಲಿಯ
ಓಕೆ, ಹುಲಿಯಾದಲ್ಲಿ ದೇವರಾಜ್ ಹೀರೋ ಆಗಿದ್ದರು.
ಹುಲಿಯಾ ಪಿಕ್ಚರ್. ಹ್ಞೂ ರೀ ಹ್ಞೂ ರೀ.
ಒಂದಿಷ್ಟು ಪ್ರಮುಖ ದೃಶ್ಯಗಳನ್ನು ಇಲ್ಲೇ ಹಾಡು ಎಲ್ಲವನ್ನು ಇಲ್ಲೇ ಮಾಡಿದ್ರು.
ಹಾಡ ಇಲ್ಲಿ ಆಗಿತ್ತು ರೀ. ಮತ್ತು ಒಂದಿಷ್ಟು ಇವನು ಒಳಗೆ ಎಲ್ಲ ಇದನ್ನು ತೊಗೊಂಡಿದ್ದೆ ಹುಲಿಯಾ ಪಿಕ್ಚರ್ನ್ಯಾಗ, ಹುಲಿಯಾ ಪಿಕ್ಚರ್ ರೀ.
ತಗೊಂಡು ಫಸ್ಟ್ ಶೂಟಿಂಗ್ ಆಗಿದ್ದೇ ಹುಲಿಯಾ. ಯಾರು ಅಪ್ರೋಚ್ ಮಾಡಿದ್ರು ನಿಮಗೆ?
ಅದು KV Raju ಅಂತಂದು ಡೈರೆಕ್ಟರ್ ಅವರು ಅವರ ಇದು ಮಾಡಿದ್ರು.
KV Raju ಡೈರೆಕ್ಟ್ರ್ ಅವರೇ ಬಂದರು.
ಇದು KV Raju ಅವರ ಇದು ಮಾಡಿದ್ರು.
ಹ್ಞೂ ಹ್ಞೂ.
ಅವರು KV Raju ಅವರು ಕುರು ಪಿಕ್ಚರಕ್ಕೆ ಇಂಥ ಬಿಲ್ಡಿಂಗ್ ಐತಿ ಬಾಗಲಕೋಟ್ಯಾಗ, ಅಲ್ಲೇ ಹೋಗ್ರಿ, ಮತ್ತೊಂದು ಎಲ್ಲಿ ನೋಡೋಕೆ ಹೋಗಕ್ಕೆ ಹೋಗಬೇಡ್ರಿ, ಇದು ಭಾರಿ ಬಿಲ್ಡಿಂಗ್ ಐತಿ ಅಂತಂದು KV Raju Muniratnam ಅವರಿಗೆ ಹೇಳಿದ್ದೆ.
ಮಣಿರತ್ನಮ್ಗೆ ಹೇಳಿದ್ದೆ KV Raju.
ಹಾಂ
ಈಗ ಹೇಗಿತ್ತು ಸಿನಿಮಾ ಅನುಭವ ಈ ಬಿಲ್ಡಿಂಗಲ್ಲಿ ಶೂಟಿಂಗ್ ಆಗೋ? ನೀವು ಅವಾಗ ಇಲ್ಲೇ, ನೀವು ಇಲ್ಲೇ ಇದ್ರೆ
ಸರ್, ಒಂದು ತಿಂಗಳು ಸರ ಹ್ಞೂ ಇಲ್ಲೇ ಇದ್ದೀವಿ ರೀ. ಒಂದು ತಿಂಗಳು ಇವು ಎಲ್ಲ ಬಿಲ್ಡಿಂಗ್ ಮಾಡ್ಬೇಕಾಗಿತ್ತು. ಇವು ಎಲ್ಲ ಬಿಲ್ಡಿಂಗ್ ಇದ್ದು ಮನೆ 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 ಗುರು ಪಿಕ್ಚರ್ ಟೈಮ್ದಾಗ ಒಂದು ತಿಂಗಳು ಮಾಡಿದ್ರಿ ರೀ.
ಗುರು ಪಿಕ್ಚರ್
ಅವ್ರು ಏನು ಹಾರ್ಡ್ ವರ್ಕ್ ರೀ ಸರ. ಒಂದು ಮುಂಜಾನೆ ಸ್ಟಾರ್ಟ್ ಆಗಿ ಸಂಜೆ ಮುಂದೆ 9:30 10 ತನಕ ಕಟ್ಟದ ಕಟ್ಟೋದು. ಮಂದಿ ಬರೋರು ಹುಯ್ ಅಂತಂದು ಇದು ಹಾಲ್ ಐತಲ್ರಿ, ನಾವು ಹಿಂಗೆ ಬಂದು ನಿಂತೀವಿ ಅಂದ್ರೆ ಮಂದಿ ಯಾರು ಕರೆದ್ರೆ ಇದು ಆಕಿತ್ತು. ನಾವು ಅಲ್ಲಿ ಇಲ್ಲಿ ಬರಕ್ಕೆ ತಯಾರಿಲ್ಲ. ಯಾಕಂದ್ರೆ ಮಂದಿ ಬಾ ಬಾ ಅಂದ್ರೆ ಅವರು ಇದು ಮಾಡ್ತಿದ್ರು, ತೊಂದರೆ ಮಾಡ್ತಿದ್ರು.
ತೊಂದರೆ ಆಗುತ್ತೆ.
ಯಾರೂ ಬರ್ತಿದ್ರು. ಶೂಟಿಂಗ್ ನಡೆದಾಗಂತೂ ನಾವು ಅಲ್ಲಿ ದೂರತ್ತ ಹಿಂದೆ ಕುಂದಿರ್ತಿದ್ದೆವು.
ಇದು ಗುರು ಪಿಕ್ಚರ್ ಒಂದು 10-15 ದಿನ ಅವರು ಶೂಟ್ ಮಾಡಿದ್ರು.
ಅವರು 8 ಡೇಸ್ ಏನು 10 ಡೇಸ್ ಮಾಡಿದ್ರು ರೀ ಅವರು.
ಓಕೆ, ಐಶ್ವರ್ಯ ರೈ, ಅಭಿಷೇಕ್ ಬಚ್ಚನ್ ಅವರೆಲ್ಲ ಇದ್ದಿರುವಂಥದ್ದು.
ಐಶ್ವರ್ಯ ರಾಯ್, ಅಭಿಷೇಕ್ ಬಚ್ಚನ್ ಅವ್ರು. ಹ್ಞೂ ರೀ.
ಬಂಧುಗಳೇ, ಆಲಮಟ್ಟೆಯ ಅಣೆಕಟ್ಟೆಯ ಹಿನ್ನೀರು ಬರೀ ಬಾಗಲಕೋಟೆಯ ನಗರವನ್ನಂದೇ ಮುಳುಗಿಸಲಿಲ್ಲ, ಅನೇಕ ಹಳ್ಳಿಗಳ ಜೊತೆಗೆ ಬಾಗಲಕೋಟೆಯಂಥ ಮಹಾನ್ ದೊಡ್ಡ ನಗರದ ಅನೇಕ ಸಾಂಸ್ಕೃತಿಕ ಅನುಭವಗಳನ್ನು, ವಿಷಯಗಳನ್ನು, ಧಾರ್ಮಿಕ ವಿಷಯಗಳನ್ನು, ಅನೇಕ ಸುಂದರ ಕಟ್ಟಡಗಳನ್ನು ಸಹ ಮುಳುಗಿತು. ಬಹುತೇಕವಾಗಿ ಬಾಗಲಕೋಟೆಯ ಎಲ್ಲ ಸೌಂದರ್ಯವು ಮುಳುಗಿ ಹೋಗಿದ್ದು ಈ ಆಲಮಟ್ಟೆಯ ಹಿನ್ನೀರಿನಲ್ಲಿರುವಂಥ ದುರಂತದ ಮಾತುಗಳನ್ನು ಹೇಳ್ತಾ, ಆ ಎಲ್ಲಗಳ ಸಾಲಿನಲ್ಲಿ ಇಂಥ ಒಂದು ಅದ್ಭುತ ಕಟ್ಟಡ ಸಹ ಮುಳುಗಡೆ ಈಗಾಗಲೇ ಆಗಿದೆ. ನೀರು ಪ್ರತಿ ವರ್ಷ ಅದರ ಸಮೀಪಕ್ಕೆ ಬಂದು ಹೋಗ್ತಾ ಇದೆ. ಇನ್ನಷ್ಟು ದಿನಗಳಲ್ಲಿ ಈ ಕಟ್ಟಡ ನಮ್ಮಿಂದ ಕಣ್ಮರೆಯಾದರೂ ಅಚ್ಚರಿ ಪಡಲಾಕಿಲ್ಲ ಅನ್ನುವಂಥ ನೋವಿನಿಂದ ಮಾತುಗಳನ್ನು ಹೇಳ್ತಾ, ಇನ್ನಷ್ಟು ಅನೇಕ ಇಂಥದೇ ಅಳಿದುಳಿದ ನೀರಿನಲ್ಲಿ ಇನ್ನೇನು ಮುಳುಗಲಿರುವಂಥ ಸಾಕಷ್ಟು ಅದ್ಭುತ ವಿನ್ಯಾಸದ ವಿಶೇಷ ಕಟ್ಟಡಗಳು ಬಾಗಲಕೋಟೆಗಳಿವೆ. ಅನೇಕ ಸಾಧಕರ, ಕಾಯಕ ಯೋಗಿಗಳ ಸ್ಥಳಗಳು ಬಾಗಲಕೋಟೆಯ ಮುಳುಗಡೆಯ ಹಂತದಲ್ಲಿವೆ. ಅವನ್ನೆಲ್ಲವನ್ನು ಬರುವ ಸಂಚಿಕೆಗಳಲ್ಲಿ ಸೆರೆ ಹಿಡಿಯುವಂಥ ಪ್ರಯತ್ನವನ್ನು, ಅವಳ ಬಗ್ಗೆ ಮಾಹಿತಿ ನೀಡುವಂಥ ಪ್ರಯತ್ನವನ್ನು ಮಾಡ್ತಾ ಈ ಸಂಚಿಕೆಯನ್ನು ಮುಗಿಸ್ತೇವೆ. ಮುಗಿಸೋದು ಮೊದಲು ಇಂಥ ಮೂಲ ಈ ಅದ್ಭುತವಾದ ಕಟ್ಟಡದ ಮೂಲ ಮಾಲೀಕರಾದ ಮಲ್ಲಪ್ಪ ಹಳಕಾಟಿ ಅವರ ಮಗನಾದ ಶಂಕರಣ್ಣ ಅವರು ನಮ್ಮ ಜೊತೆ ಇದ್ದಾರೆ.
ಬಿಲ್ಡಿಂಗ್.
ಜೊತೆಗೆ ಅವರ ಮೊಮ್ಮಗನಾದ ಸಿದ್ದಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅದ್ರ ಜೊತೆಗೆ ಇವರೆಲ್ಲರ ಭೇಟಿಗೆ ಈ ಕಟ್ಟಡದ ಚಿತ್ರೀಕರಣಕ್ಕೆ ಮೂಲವಾಗಿ ನೆರವಾದವರು ಈ ಬಾಗಲಕೋಟೆಯ ಔಷಧ ಉದ್ಯಮಿಯಾದ ಕೃಷ್ಣ ಕೋರ ಅವರು. ಅವರಿಗೆ ಮತ್ತು ಈ ಮನೆಯ ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಿದ್ದೇವೆ. ಮತ್ತೊಂದು ಇಂಥದೇ ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.
Thank you.